ನನ್ನ ಹೆಸರು ಟಿ ಕೆ ಗಂಗಪ್ಪ ಅಂತೇಳಿ, ದೊಡ್ಡೂಪ್ನಳ್ಳಿ, ಭದ್ರಾವತಿ ತಾಲೂಕು. ನಾನು ಸಾವಯವ ಕೃಷಿಗೆ ಬಂದು ಐದನೇ ವರ್ಷ ಇದು. ಈ ಐದನೇ ವರ್ಷದಲ್ಲಿ ಪ್ರಥಮವಾಗಿ ನನಗೆ ಪ್ರಥಮ ವರ್ಷದಲ್ಲಿ ಸಾವಯವದಲ್ಲಿ ಮಾಡಿದಾಗ ಲಾಸ್ ಆಯಿತು. ಅಂದರೆ ಏಳು ಚೀಲ ಭತ್ತ ಮಾತ್ರ ಬಂತು. ತದನಂತರ ರಾಸಾಯನಿಕ ಗೊಬ್ಬರದಲ್ಲಿ ಒಂದೇ ಸರಿ ರಾಸಾಯನಿಕ ನಿಲ್ಸೋಕ್ಕಾಗಲಿಲ್ಲ. ಮೂರು ಚೀಲ ಆಗ್ತಿದ್ದಕ್ಕೆ ಎರಡು ಚೀಲ ಆಗ್ತೆ, ಎರಡು ಚೀಲ ಆದಮೇಲೆ ಒಂದೂವರೆ ಚೀಲ, ಒಂದೂವರೆ ಚೀಲ ಆದಮೇಲೆ ಒಂದು ಚೀಲ, ಒಂದು ಚೀಲ ಆದಮೇಲೆ ಅರ್ಧ, ಅದಾದಮೇಲೆ ಇಪ್ಪತ್ತೈದು ಕೆ ಜಿಗೆ ಬಂದು ಕ್ಲೋಸ್ ಮಾಡಿದೆ ನಾನು. ಈ ಕ್ಲೋಸ್ ಮಾಡಿದಾಗ ಸಾವಯವದಲ್ಲಿ ಫಸ್ಟ್ ಬೆಳೆ ಏಳು ಚೀಲ ಬರುತ್ತೆ, ಆಮೇಲೆ ಒಂಬತ್ತು ಚೀಲ ಬಂತು, ಆಮೇಲೆ ಹನ್ನೆರಡು ಚೀಲ ಬಂತು, ಅದಾದಮೇಲೆ ಹದಿನೈದು, ಹೋದ ಸರಿ ಹದಿನೆಂಟು ಚೀಲ ಬಂದಿದೆ. ಈ ಸರಿ ಎಷ್ಟು ಬರುತ್ತೆ ಅಂತ ನಾನು ನೋಡಬೇಕು. ಹಾಗಾಗಿ ಈ ಸರಿ ಕಂದನ್ನಂತ ಭತ್ತ ಬೆಳೆ ಬೆಳೆದೆ. ಬಟ್ ಇದು ಅರ್ಲಿ ವೆರೈಟಿ ಆಗ್ಬಿಟ್ಟು ಈಗ ಅಕ್ಕಿಗಳ ಕಾಟ, ನನಗೆ ಅಕ್ಕಿಗಳ ಕಾಟ ಆಗಿರೋದ್ರಿಂದ ಬಲೆ ಹಾಕಿದ್ದೀನಿ. ಈ ಸರಿ ಎಷ್ಟು ಬರುತ್ತೋ ಸಾವಯವದಲ್ಲಿ ಅದನ್ನು ನೋಡಿ ಮಾಡಬೇಕಾಗ್ತದೆ ಪ್ರಯೋಗ, ಎಷ್ಟು ಬರುತ್ತೆ ಅಂತ ಹೇಳ್ಬೋದು. ಅದಾದ್ಮೇಲೆ
ಈಗ ನೀವು ಹೊಸ ಹೊಸ ಪ್ರಯೋಗಗಳನ್ನ ಮಾಡಿದಿರಲ್ಲ, ರೈತರು ಹೊಸ ಹೊಸ ಪ್ರಯೋಗಗಳನ್ನ ಮಾಡಬೇಕಾ, ಹೊಸ ಹೊಸ ವಿಧಾನಗಳನ್ನ ಟ್ರೈ ಮಾಡಬೇಕಾ?
ಹಾಂ ಮಾಡಬೇಕು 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 ಮಾಡಿ ಅನುಭವ ಪಡಿಬೇಕು. ಹೌದು ಅಲ್ಲ ಅಂತೇಳಿ ತಿಳ್ಕೋಬೇಕು. ಇದರಲ್ಲಿ ಆಗುತ್ತೆ, ಇದರಲ್ಲಿ ಆಗಲ್ಲ. ಒಂದರಲ್ಲಿ ಸಕ್ಸಸ್ ಆಗುತ್ತೆ, ಒಂದರಲ್ಲಿ ಆಗಲ್ಲ. ಸಕ್ಸಸ್ ಆಗಿದ್ದನ್ನ ಇಟ್ಕೋಬೇಕು, ಆಗದೆ ಇರೋದನ್ನ ಬಿಡಬೇಕು.
ಸೊ ನೀವು ಬೆಳೀತಂಥ ಬೆಳೆಗಳಿಗೆ ಎಷ್ಟು ನೀವು ಒಂದು ಎಕ ಒಂದು ಕ್ವಿಂಟಲ್ಗೆ ಎಷ್ಟು ಮಾರ್ತಾ ಇದ್ದೀರಿ ಈಗ?
ನಾನು ಭತ್ತನ ಮೂರು ಸಾವಿರದ ಇನ್ನೂರು ರೂಪಾಯಿ ಭತ್ತ ಮಾಡ್ತೀನಿ.
ಹಾಂ ಹಾಂ
ಅದೇ ನಮ್ಮ ಮೈಸೂರು ಸಹಜ ಸೀಡ್ಸ್ ಕೊಟ್ಟರೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ತನಕ ಕೊಡ್ತಾರೆ. ನನಗೆ ಅಲ್ಲಿ ಒಂದು ಲೋಡ್ ತಗೊಂಡೋಗಿ ತಗೊಂಡೋಗಿ ಕೊಡಬೇಕಾಗುತ್ತೆ. ಅವರು ಅಲ್ಲಿಗೆ ನನಗೆ ಅಷ್ಟು ಬಾಡಿಗೆ ತೊಗೊಂಡೋಗಿ ನಾನು ಬರೋ ಹದಿನೇಳು ಚೀಲನ ಬಾಡಿಗೆ ತೊಗೊಂಡೋಗಿ ಹಾಕಿದ್ರೆ ಮೈ ಮೇಲೆ ಬರುತ್ತೆ. ಹಾಗಾಗಿ ನಾನೆಲ್ಲೇ ರೈತರಿಗೆ ಎಪ್ಪತ್ತು ರೂಪಾಯಿ ಅಕ್ಕಿಂಗೆ ನಾನೇ ಮಾರ್ತಾಯಿದ್ದೀನಿ.
ನಿಮಗೆ ಗ್ರಾಹಕರಿದ್ದಾರಾ?
ಇದ್ದಾರೆ.
ಎಲ್ಲೆಲ್ಲಿ ಇದು ನಿಮ್ಮ ಅಕ್ಕಿಗಳನ್ನು ಕಳಿಸ್ತಾ ಇದ್ದೀರಿ?
ನಾನು ನನಗೆ ನಮ್ಮ ಫ್ರೆಂಡ್ಸವರು ಬೇಕಾದ್ರೆ ಕೆನಡಾಕ್ಕೆ ತೊಗೊಂಡೋಗ್ತಾರೆ, ಅಮೇರಿಕಾಕ್ಕೆ ತೊಗೊಂಡೋಗ್ತಾರೆ, ಇಲ್ಲೇ ಮೈಸೂರು ಮತ್ತು ಬೆಂಗಳೂರು, ನಮ್ಮಲ್ಲಿ ಇಲ್ಲೇ ಪೆ ಟೌನಲ್ಲೇ ಇಲ್ಲೇ ನನ್ನ ಫ್ರೆಂಡ್ಗಳೇ ತೊಗೊಂಡೋಗ್ತಾರೆ. ನನಗೆ ಅಷ್ಟೇ ಬೆಳೆಯೋಕ್ಕಾಗೋದು, ಅವ್ರು ಕೊಡೋಕ್ಕೆ ಆಗಲ್ಲ ನನ್ನ ಭತ್ತನ. ಈಗ ಇರೋದೇ ನಾಲ್ಕು ಚೀಲ ನನ್ನ ಹತ್ರ.
ಅಂದರೆ ಸಾವಯವ ಕೃಷಿಯಲ್ಲಿ ಪದ್ಧತಿಯಲ್ಲಿ ಬೆಳೆದಿರುವಂಥ ಯಾವುದೇ ಬೆಳೆಗೆ ಡಿಮ್ಯಾಂಡ್ ಇದೆ ಅಂತ ನೀವು ಹೇಳ್ತೀರಿ?
ಆಹಾರನ ಹಾಂ ಕೊಂಡ್ಕೊಳ್ಳೋಕೆ ತಯಾರಾಗಿದ್ದಾರೆ.
ಹಾಂ,
ಡಿಮ್ಯಾಂಡ್ ಪ್ರಶ್ನೆ ಅಲ್ಲ. ಆ ರೈತನ ಬೆಳೆದಿದ್ದ ರೈತರಿಂದ ಅನುಭವ ಪಡ್ಕೊಂಡು ಅದನ್ನ ಬಗ್ಗೆ ಅನುಭವ ಇರ್ತಕ್ಕಂಥವ್ರು, ಸಾವಯವ ಬಗ್ಗೆ ಗೊತ್ತಿರ್ತಕ್ಕಂಥವ್ರು ಬಂದು ಕೊಂಡ್ಕೊಂಡು ಹೋಗೇ ಹೋಗ್ತಾರೆ. ಯಾವುದೇ ಮಾತು ಇಲ್ಲ. ನಾನು ಅಷ್ಟ ಬೆಳೆದಿದ್ದೆ, ಇಡೀ ನನ್ನ ಫ್ರೆಂಡ್ಗೆಲ್ಲ ಕೊಟ್ಟೆ, ಎಲ್ಲರೂ ತಗೊಂಡ್ರು. ಎಲ್ಲರಿಗೂ ಮುನ್ನೂರು ಗ್ರಾಮು ಕಾಲು ಕೆ ಜಿ ಕೊಟ್ಟೆ. ಈಗ ಸಾವಯವ ಬೆಳೆದಾಗ ಜನ ಆರೋಗ್ಯ ದೃಷ್ಟಿ ನೋಡ್ತಾರೆ ವಿನ ಹಣದ ದೃಷ್ಟಿ ನೋಡಲ್ಲ.
ನಿಜ,
ಆರೋಗ್ಯ ಮುಖ್ಯ. ಯಾರೇ ಆಗಲಿ ಆರೋಗ್ಯ ಇದ್ರೆ ಮಾತ್ರ ಬ ಬದುಕಕ್ಕೆ ಸಾಧ್ಯ, ಇಲ್ಲಾಂದ್ರೆ ಎಲ್ಲಿ ಬದುಕಕ್ಕಾಗುತ್ತೆ?
ಹೌದು. Thank you sir.
Thank you.